ಏನಿಲ್ಲ,
ಹೆಣ್ಮಗು ಆಗ್ಲಿ ಅಂತ ಆಶೀರ್ವಾದ ಮಾಡಿ.
ಹೆಣ್ಮಗು ಹಾಲಿಂತ ಆಶೀರ್ವಾದ ಮಾಡ್ರಿ. ಯಾಕಂದ್ರೆ ಈಗ ನಾವು ಆಮೇಲೆ ಇನ್ನೊಂದು ಏನಂತಂದ್ರೆ, ನಮ್ಮ ಪ್ರಣವ್ ಅವ್ರು ಇವತ್ತು ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ಬಂದಿದ್ದೆ. ಕ್ಯಾಮ್ರಾ ಮುಂದೆ ಬರಾಕ ಸ್ವಲ್ಪ ಹೆದರ್ತಾಳಕಿ.
ಹ್ಮ್.
ಹಿಂಗಾಗಿ ಸ್ವಲ್ಪ ಆಕಿಗೆ ಈಗೀಗ ರೂಢ ಮಾಡಂತೀನಿ ನಾನು. ನೀವು ಹಂಗೆ ಸಪೋರ್ಟ್ ಮಾಡಿದ್ರೆ ಅಂದ್ರೆ ಈ ವಿಡಿಯೋಗೆ ಪೂರ್ತಿ ಆಕಿ ಇನ್ನು ಕ್ಯಾಮ್ರಾ ಮುಂದೆ ಬರಾಕ್ ಧೈರ್ಯ ಮಾಡ್ತಾಳೆ. ಇಲ್ಲ ನೀವೇನು ಸಪೋರ್ಟ್ ಮಾಡಿಲ್ಲ, ನೋಡಲಿಲ್ಲ ಪೂರ್ತಿ ಅಂತಂದ್ರೆ ಬರೋದಿಲ್ಲ ಆಕಿ. ನಾವು ಗಾಯ್ಸ್ ಫೈನಲಿ ಸ್ಕ್ಯಾನಿಂಗ್ ಮುಗೀತ, ಮನೆಗೆ ಬಂದ್ವಿ ಈಗ ಜಸ್ಟ್ ಜಸ್ಟ್ ಮನೆಗೆ ಬಂದೇವಿ. ಈಗ ಸ್ಕ್ಯಾನಿಂಗ್ ರಿಪೋರ್ಟ್ ಏನೈತಿ ಏನಿಲ್ಲ ಅಂತಂದು ನಿಮಗೆ ಒಂದು ಐದು ನಿಮಿಷ ಆದ್ಮ್ಯಾಗ ಹೇಳ್ತೀನಿ. ನಾನು ಫ್ರೆಶ್ ಹಾಕೇನೆ, ಐದು ನಿಮಿಷ ಆದ್ಮ್ಯಾಗ ಹೇಳ್ತೇನೆ. ನಮ್ಮ ರಾಯ ನೋಡ್ರಿ ಗಾಡ್ಯಾಗ ಮುಕ್ಕೊಂಬಿಟ್ಟಿದ್ದವ, ಮುಕ್ಕೊಂಡ ನೋಡ್ರಿ ಜೋಳಿಗ್ಯಾಗ ಜೋಳಿಗ್ಯಾಗ ಮುಕ್ಕೊಂಡನ್. ಬಂದ್ಬಿಟ್ಟಿಲ್ಲ ಅವರು ಜೋಳಿಗ್ಯಾಗ ಹಾಕಿದ್ಲ, ಮುಕ್ಕೊಂಡ ನೋಡ್ರಿ ಅವ. ಜೋಳಿಗೆ ನೋಡ್ರಿ ಹೆಂಗೈತಿ, ಟಿಕ್ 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 ಜೋಗಿ ಮಸ್ತ್ ಐತಲ್ಲ. Hello guys, welcome back to my YouTube channel. So ಇವತ್ತಿಂದ ಲಾಗ್ ಒಳಗೆ ನಾನು ಏನು ಹೇಳಾಕುಂತೇನಂತಂದ್ರೆ, ನಮ್ಮ ಪ್ರಣಾದ ಥರ್ಡ್ ಒಂದು ಇದು ಸ್ಕ್ಯಾನಿಂಗ್ ಮುಗೀತ, ಮೂರನೇ ಸ್ಕ್ಯಾನಿಂಗ್. ಮೊದ್ಲಿಂದಕ್ಕೆ ಈಗಿಂದಕ್ಕೆ ಭಾಳ ಡಿಫ್ರೆನ್ಸ್ ಐತಿ. ನಮ್ಮ ರಾಯಣ್ಣ ಏನು ಹುಟ್ಟಿದಲ್ಲ ಅವಾಗಿನ ಸಿಂಟಮ್ಸ ಬೇರೆ ಇದ್ವು ಈಕಿಗೆ, ಈಗಿನ ಸಿಂಟಮ್ಸ ಬೇರೆ ಅದಾವ. ಇವಾಗಿಂದ ಏನು ಆಕೈತೆ ಅಂತ ನಮಗೂ ಕುತೂಹಲ ಜಾಸ್ತಿ ಐತಿ. ಸೊ ಇನ್ನೊಂದು ತಿಂಗಳು ಹೋತಂದ್ರೆ ರಿಸಲ್ಟ್ ಗೊತ್ತಾಕೈತಿ. ಸೊ ಅದನ್ನ ನಮ್ಮ ಪ್ರಣವ್ರು ಹೇಳ್ತಾರ. ನಮ್ಮ ಪ್ರಣವ್ರದ ಕನ್ಸೀವ್ ಆಗಿದ್ದ ಎರಡನೇ ತಿಂಗಳ ಹನ್ನೊಂದನೇ ತಾರೀಕು. ಸೊ ಇವಾಗ ಎಂಟು ಮುಗೀತ, ಹನ್ನೊಂದನೇ ತಿಂಗಳಿಗೆ ಹನ್ನೊಂದನೇ ತಾರೀಕಿಗೆ ಒಂಬತ್ತರಾಗ ಚಾಲೂ ಐತಿ ಈಗ. ಇನ್ನೊಂದು ತಿಂಗಳು ಬಂತಂದ್ರೆ ಯಾವಾಗ ನವಂಬರ್ ಹದಿನೆಂಟು ಕೊಟ್ಟಾರ delivery, E D D expected delivery date ಅಂತಾರೆ ಇ ಡಿ ಡಿ ಅಂದರೆ. ಸೊ ಅವಾಗ ಅದನ್ನು ನಮ್ಗೆ ಹದಿನೆಂಟು ಹನ್ನೊಂದು ಕೊಟ್ಟಾರೆ, ಹದಿನೇಳನೇ ತಾರೀಕು ನವಂಬರ್. ಸೊ ಅದನ್ನು ನಾನು ವೇಟ್ ಮಾಡಂತೀನಿ, ಭಾಳ ಕಾಯಂತೆ ನಾನು ಏನಾಕೈತೆ ಅಂತಂದು. ಸಿಂಟಮ್ಸ್ ಚೇಂಜ್ ಆಗ್ಯಾವ, ಬಟ್ ಹೆಣ್ಣಾಕೈತೋ ಗಂಡ ಆಕೈತೋ ಅಂತಂದು ಕುತೂಹಲ ಭಾಳ ಐತಿ. ಮೊದ್ಲಿನ ಸಿಂಟಮ್ಸ್ ಏನೇನಿದ್ವ ನಮ್ಮ ಪ್ರಣಾರ್ ಕೇಳೊಂಬರ್ರಿ. ನಿಂಗೆ ಮೊದಲು ಏನೇನು ಯಾಕಿತ್ತು ಅವಾಗ ರಾಯನಿಂದ ಇದ್ದಿದ್ದಾಗ ಅದನ್ನು ನಮ್ಮ ವೀಕ್ಷಕರಿಗೆ ಹೇಳ.
ನಮ್ಮ ರಾಯಣ್ಣ ಹೋಟ್ಲಿದ್ದಾಗ ನಂಗೆ ಕಾಲು ಅಷ್ಟೇ ಬಾವು ಬರ್ತಿದ್ವು, ಏನು ಸುಸ್ತು ಜಾಸ್ತಿ ಸುಸ್ತು ಆಕ್ಕಿದ್ದಿಲ್ಲ.
ಹ್ಞೂ
ಆದರೆ ಬೆಳಗ್ಗೆ ಅಷ್ಟೇ ಸುಸ್ತು ಆಕ್ಕಿತ್ತು.
ಕಾಲು ಜ ಕಾಲು ಬಾವು ಅಂತ ಭಾಳ ಬರ್ತಿದ್ವು.
ಹ್ಞೂ, ಕಾಲಂದ್ರೆ ಭಾಳ ಬ ಬರ್ತಿದ್ವು ಬಾವು.
ಹ್ಞೂ
ಆಮೇಲೆ ವಾಮಿಟ್ ಅದು ಆಕ್ಕಿದ್ದಿಲ್ಲ ಜಾಸ್ತಿ.
ಹ್ಞೂ
ಬೆಳಗ್ಗೆ ಎದ್ದು ಎಳ್ನೀರು ಕುಡಿದ್ರೆ ಅಷ್ಟೇ ಆಕ್ಕಿತ್ತು.
ಹ್ಞೂ ಎಳ್ನೀರು ಅಂದ್ರೆ ಎಳ್ನೀರು ಇವಂಗೆ ಹಾಕಿರೋದಿಲ್ಲ.
ವಾಮಿಟ್ ಏನು ಜಾಸ್ತಿ ಆಗಿಲ್ಲ.
ಹ್ಞೂ ನಮ್ಮ ರಾಯನಾಗ.
ಹ್ಞೂ, ವಾಮಿಟ್ ಏನು ಜಾಸ್ತಿ ಆಕ್ಕಿದ್ದಿಲ್ಲ.
ಹ್ಞೂ
ಆದರೆ ನಾ ಆರಾಮಾಗೇ ಇದ್ದೆ. ಒಂದು ಹೋಟ್ಲ್ ಇದ್ದಾಗ ಅಷ್ಟೊಂದು ತ್ರಾಸು ಏನು ಅನ್ನಿಸ್ತಿದ್ದಿಲ್ಲ ನಂಗೆ.
ಹ್ಞೂ
ಹೋಟ್ಲಿದ್ದರೂ ನಂಗೆ ಮ ಹೆಂಗಿದ್ದೆ ಹಂಗೆ ಅದನ್ನು ನಂಗೆ ಅನ್ನಿಸ್ತಿತ್ತು.
ನಂಗೆ ಅದು ಹಿಂಗಾಕೈತಿ ಹಂಗಾಕೈತಿ ಅಂತ ಒಟ್ಟು ಅನ್ನಿಸ್ತಿದ್ದಿಲ್ಲ.
ಹ್ಞೂ, ನಾರ್ಮಲ್ ಇದ್ದಂಗೆ ಅನಿಸುತ್ತೆ.
ಹ್ಞೂ.
ಹ್ಞೂ.
ಈ ಸಲ ಎರಡನೇದಕ್ಕೆ ಭಾಳ ತ್ರಾಸ ಅನ್ನಿಸ್ತೈತಿ.
ಹ್ಞೂ.
ವಾಮಿಟ್ ಗಿಮಿಟ್ ಜಗ ಏನು ಏನು ತಿಂದರೂ ದಕ್ತಿದ್ದಿಲ್ಲ, ಬರೀ ತಿಂದಿದ್ದೆಲ್ಲ ವಾಮ್ ವಾಂತಿನ ಆಕಿತ್ತು.
ವಾಮಿಟ್ ಭಾಳ ಆಗೈತಿ ಈ ಟೈಮ್. ಹ್ಞೂ ಹ್ಞೂ
ಆಮೇಲೆ ಈಗ ಕಾಲು ನೋವು, ಹೊಟ್ಟೆ ನೋವು ಅಂತಂದು ಜಾಸ್ತಿ ಬರ್ತೈತಿ ಅವಾಗವಾಗ.
ಹ್ಞೂ
ಆಮೇಲೆ ತಲೆ ತಿರುಗ್ದಂಗೆ ಆಕೈತಿ, ಬಿ ಪಿ ಕಮ್ಮಿ ಆತ, ಅದು ಕಮ್ಮಿ ಆತ ಅಂತಂದು.
ಹ್ಞೂ
ಸುಸ್ತು ಭಾಳ ಅನ್ನಿಸ್ತೈತಿ ಈಗ.
ಹ್ಞೂ
ಏನು ಕೆಲಸ ಮಾಡ್ಬೇಕು ಅನ್ನಿಸಂಗಿಲ್ಲ.
ಹ್ಞೂ
ಮಕ್ಕೊಂಡಾಗಂತ್ರ ಈ ಕಾಲು ಜಗ್ಗಿ ನೋವು ನೋವು ಬರ್ತಾವೆ.
ಹ್ಞೂ.
ಆದ್ರೆ ಈ ಸಲ ಕಾಲು ಬಾವು ಬಂದಿಲ್ಲ.
ಕಾಲು ಬಾವು ಬಂದಾಗ ನಾವು ಏನು ಮಾಡ್ತಿದ್ವಿ ಅಂದ್ರೆ, ಡಾಕ್ಟರ್ಗೆ ಸಜೆಷನ್ ಕೇಳಿದ್ದೆ ನಾ ಅಂದರು. ಈಕೆ ಏನು ಮಾತಾಡೋದಲ್ಲ ಡಾಕ್ಟರ್ ಕಡೆ, ನಾನೇ ಮಾತಾಡ್ತಿದ್ದೆ ಎಲ್ಲ. ಅದು ಗುಜರಾತ್ ಒಳಗೆ ಎಂಟು ತಿಂಗಳ ಅಲ್ಲೇ ಇದ್ವಿ ನಾವು. ಎಂಟು ತಿಂಗಳು ತುಂಬ ಮಟನು ಗುಜರಾತ್ ಒಳಗೆ ಕೆಲಸ ಮಾಡ್ತಿದ್ದೆ ಮೊದಲು ನಾನು. ಅಲ್ಲಿಂತ್ರ ಎಂಟು ತಿಂಗಳು ಆಗೋ ಮಟನು ಅಲ್ಲೇ ನಾ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಚಾಲು ಇಟ್ಟಿದ್ದೆ ಪ್ರೈವೇಟ್ ಹಾಸ್ಪಿಟ್ಲ್ ಒಳಗೆ. ಸೊ ಅವ್ರಿಗೆ ಅಲ್ಲೇ ನಾ ಹಿಂದಿ ಮಾತಾಡ್ಕೊಂತ ಕೇಳಿದ್ದೆ ಅವ್ರಿಗೆ. ಅವ್ರು ಅಂದಿದ್ರು, ತೆಲುಗುಮ್ ತಳಗೆ ಇಟ್ಕೋರಿ, ತೆಲುಗುಮ್ ತಳಗೆ ಇಟ್ಕೊಂಡು ಹಿಂಗೆ ಮಕ್ಕೋರಿ, ಕಾಲು ರಾತ್ರಿ ಮಕ್ಕೊನುವಾಗ ಬಾವು ಇಳಿತೈತದ, ಈಗ ವೇಟ್ ಜಾಸ್ತಿ ಐತಲ್ಲ ಅದಕ್ಕೆ ಮಗು, ಹಿಂಗಾಗಿ ಬಾವು ಜಾಸ್ತಿ ಬರ್ತೈತದ ಅಂತಂದು ಅಂದಿದ್ರು. ನಮ್ಮ ವೇಟ್ ಏನಾಗಿದೆ ಅಂದ್ರೆ, ನಮ್ಮ ಮಗ ರಾಯನ ಹುಟ್ಟಿದಾಗ ಮೂ three point one nine K G ಇದ್ದ. ಮೂರು ಕೆ ಜಿ ಒಂದುನೂರು ಗ್ರಾಮ್ ಇದ್ದವ. ಸೊ ಹಿಂಗಾಗಿ ವೇಟ್ ಜಾಸ್ತಿ ಇದ್ದವ. ಈಗ ಅಕ್ಕಿ ಅವನ ಗದ್ದಲೊಳಗೆ ಈಕಿ ಏನು ತಿನ್ನ ಅಂತಿಲ್ಲ. ಸೊ ಹಿಂಗಾಗಿ ಸ್ವಲ್ಪ ಈಕಿಗೆ ತ್ರಾಸು ಭಾಳ ಅಂದೈತಿ ಈಗೀಗ. ಆಮೇಲೆ ಕಾಲ ಹರಿದ ಅವೆಲ್ಲ ಭಾಳ ಅಂತವ. ಸೊ ಹಿಂಗಾಗಿ ಭಾಳ ತ್ರಾಸ ಮಾಡ್ಕೊಳಂತಾಳ. ಆಮೇಲೆ ವಾಂತಿನೂ ಜಾಸ್ತಿ ಆಗೈತಿ ಈ ಟೈಮ್ ಈಕಿಗೆ. ವಾಂತಿ ಹಾಕಿದ್ದಿಲ್ಲ ಅಲ್ಲಿ ಇದ್ದಾಗಂದ್ರೂ ಒಂದು ಟೈಮ್ ವಾಂತಿ ಆಗಿಲ್ಲ, ವಾಂತಿ ಬಂದಂಗೆ ಆಗುದು ವಾಂತಿ ಹಾಕಿದ್ದಿಲ್ಲ. ಆದ್ರೆ ಆಮೇಲೆ ಏನಾರ ಆಕಿಗೆ ಹಾಲಾರ ತಿನ್ಲಂದ್ರೆ, ಇಲ್ಲ ಪಾ ಪಾಪುಗೆ ಹಾಲಾರ ತಿಂತಂದ್ರೆ, ಆಕಿ ತಿನ್ಲಂದ್ರೆ ಪಾಪು ಒಂದೊಂದು ಆಗುದಿಲ್ಲ ಅವು. ಅಂಥ ಟೈಮಿಗೆ ವಾಂತಿ ಆಗುದು, ವಾಂತಿ ಆದಂಗೆ ಆಗುದು. ಅಂದ್ರೆ ಅದನ್ನ ಉಗುಳ್ತಿದ್ಲು ಒಳ್ಳೆಕಿ, ಪೂರ್ತಿ ಏನು ಕುಡಿತಿದ್ದಿಲ್ಲ. ಸೊ ಹಂಗಿತ್ತದ. ಈ ಟೈಮ್ ಸ್ವಲ್ಪ ಚೇಂಜ್ ಆಗೈತಿ. ನನಗೂ ಸ್ವಲ್ಪ ಜಾಸ್ತಿ ಕ್ಯೂರಿಯಾಸಿಟಿ ಭಾಳ ಐತಿ, ಏನಾಕೈತೆ ಅಂತಂದು ನೋಡು ನನ್. ಆಮೇಲೆ ಈಗ ರಿಪೋರ್ಟಿಗೆ ಹೋದ್ವಲ್ಲ ನಾವು ನಿನ್ನೆ. ಸೊ ಅವಾಗ ಅವ್ರು ಹೇಳಿದ್ರೆ, ಇದಕ್ಕೆ ಸ್ವಲ್ಪ ವೇಟ್ ಕಡಿಮೆ ಆಗೈತಿ ಮಗು, ಒಂದು ಈಗ ಕ ಒಂದು ನೂರು ಗ್ರಾಮ್ ಕಡಿಮೆ ಐತಿ. ಸೊ ಕವರ್ ಮಾಡ್ಬೋದು ಅದನ್ನು. ಸೊ ಅದೆಲ್ಲ ಡೆಲಿವರಿ ಟೈಮಿಗೆ ಒಂದು ಎರಡೂವರೆ ಕೆ ಜಿ ಹಿಂಗೆ ಬರ್ಬೇಕು ಅಂತಂದು ಹೇಳ್ಯಾರ. ಅದಕ್ಕೆಲ್ಲ ಪೌಡ್ರ ಎಲ್ಲ ಕೊಟ್ರೆ. ಸೊ ರಿಪೋರ್ಟ್ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲ ಐತೆ ನೋಡ್ರಿ ರಿಪೋರ್ಟ್. ನಾ ತೋರಿಸಿದ್ದ ಸುಪ್ರಿಯಾ ಕ್ಲಿನಿಕ್ ಅಂತಂದೆ ಊರ್ದ. ನೋಡ್ರಿ, ಕಾಣತಿರ್ಬೋದು ನಿಮ್ಗೆ, ಸುಪ್ರಿಯಾ ಕ್ಲಿನಿಕ್ ಅಂತ ಐತಿ.
ನೋಡ್ರಿ, ಇದು ಸುಪ್ರಿಯಾ ಕ್ಲಿನಿಕ್. ಸೊ ಇಲ್ಲೇ ನಾನು ತೋರ್ಸಂತಿದ್ದೆ, ಚಲೋ ಅದ ಡಾಕ್ಟ್ರ್. ನೀವು ಏನಾರು ಹುಬ್ಳ್ಯಾಗಿದ್ರಿ, ಧಾರವಾಡ ಒಳಗಿದ್ರಿ ಅಂತಂದ್ರೆ, ಸೊ ಇದು ಬಂದು ನಮ್ಮ ಗೋಕುಲ್ ರೋಡ್ ಅಲ್ಲ, ಕುಸುಗಲ್ ರೋಡ್, ಅಲ್ಲಿ ಬಿಗ್ ಮಿಶ್ರ ಆಗೈತೆ ನೋಡ್ರಿ ಈಗ ಹೊಸ್ದಾಗಿ, ಅಲ್ಲೇ ಐತಿದೆ ಸುಪ್ರಿಯಾ ಕ್ಲಿನಿಕ್ ಅಂತಂದು. ಎರಡು ಅದಾವೆ. ಒಂದು ಬರೀ ಪ್ರೆಗ್ನೆಂಟ್ ಇದ್ದು ಪ್ರೆಗ್ನೆನ್ಸಿ ಇದ್ದವ್ರಿಗೆ ನೋಡ್ತಾರ ಅವ್ರು. ಇನ್ನೊಂದು ಬಂದು ಕ್ಲಿನಿಕ್ ಐತಿ, ಯಾರೆಲ್ಲ ಜನರಲ್ ಎಲ್ಲರಿಗೂ ನೋಡ್ತಾರೆ. ನಾವು ಅಲ್ಲಿ ಮೇಡಮ್ ಕಡೆ ಹೋಗಿದ್ವಿ, ಅನುಪಮ ಮೇಡಮ್ ಅಂತಂದು. ಚಲೋ ನೋಡ್ತಾರ, ಮಸ್ತ್ ನೋಡ್ತಾರ, ಎಲ್ಲ ಕೇಳ್ತಾರ ಪ್ರಾಬ್ಲಮ್ ಇದ್ದ, ಆಮೇಲೆ ಏನೇನು ಐತಿ, ಏನೇನು ಮಾಡ್ಬೇಕಂತ ಎಲ್ಲ ಹೇಳ್ತಾರೆ. ಸೊ ನೀವು ಏನಾರು ಇಲ್ಲಿ hubli ಒಳಗಿದ್ರೆ ಅಂದ್ರೆ ಅಲ್ಲಿ ಹೋಗಿ ನೀವು ಭೇಟಿಯಾಗ್ರಿ, ನಿಮಗೂ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಭಾಳ ಊರೂರಿಂದ ಭಾಳ ಮಂದಿ ಬರ್ತಾರೆ ಅಲ್ಲಿ, ನವಲಗುಂದ, ನರಗುಂದ, ಕೊಪ್ಪಳ, ಅಲ್ಲಿ ಕಡೆಲಿಂತ್ರ ಅಲ್ಲಿ ಇಲ್ಲಿ ಮಠ ಬರ್ತಾರೆ. ಆಮೇಲೆ ನಿನ್ನೆ ಒಬ್ಬರು ಪೇಷಂಟ್ ನೋಡಿದ್ದೆ ನಾನು, ಮಹಾರಾಷ್ಟ್ರದಿಂದ ಬಂದಿದ್ರು. ನಾ ಅಲ್ಲಿಂತ್ರ ಬರ್ತಾರಲ್ಪ, ಇವ್ರಿಗೆ ಎಷ್ಟು ಇದೆ ಅಂತಂದು ನಾನು ಅವಾಗ ತಿಳ್ಕೊಂಡಿದ್ರು ಎಷ್ಟು ಚಲೋ ಅದಾರ ಅಂತಂದು. ಸೊ ಆಮೇಲೆ ಇನ್ನೊಂದು ಏನಂತಂದ್ರೆ, ನಮ್ಮ ಪ್ರಣವ್ ಅವ್ರು ಇವತ್ತು ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ಬಂದಿದ್ದೆ. ಕ್ಯಾಮ್ರಾ ಮುಂದೆ ಬರಾಕ ಸ್ವಲ್ಪ ಹೆದರ್ತಾಳಕಿ, ಹಿಂಗಾಗಿ ಸ್ವಲ್ಪ ಆಕಿಗೆ ಈಗೀಗ ರೂಢ ಮಾಡಂತೀನಿ ನಾನು.
ಹ್ಮ್.
ನೀವು ಹಂಗೆ ಸಪೋರ್ಟ್ ಮಾಡಿದ್ರೆ ಅಂದ್ರೆ ಈ ವಿಡಿಯೋಗೆ ಪೂರ್ತಿ ಆಕಿ ಇನ್ನು ಕ್ಯಾಮ್ರಾ ಮುಂದೆ ಬರಾಕ್ ಧೈರ್ಯ ಮಾಡ್ತಾಳೆ. ಇಲ್ಲ ನೀವೇನು ಸಪೋರ್ಟ್ ಮಾಡಿಲ್ಲ, ನೋಡಲಿಲ್ಲ ಪೂರ್ತಿ ಅಂತಂದ್ರೆ ಬರೋದಿಲ್ಲ ಆಕಿ. ನಾ ಒಬ್ಬನ ಮಾಡ್ಬೇಕಾಕೈತಿ, ಒಬ್ಬನ ಸಾಯ್ಬೇಕಾಕೈತಿ. ಈ ವಿಡಿಯೋ ಮಾಡತ್ತಿ ಅಂತಂದ್ರೆ ಎದಕ್ಕೆ ಮಾಡಂತೀವಿ ಅಂತಂದ್ರೆ, ಯಾರ್ಯಾರೋ ಒಬ್ರು ಈಗೀಗ ಪ್ರೆಗ್ನೆಂಟ್ ಇರ್ತಾರೆ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಕೈತಿ. ಸೊ ಹಂಗೇನಾರ ಇತ್ತಂದ್ರೆ, ನಿಮಗೂ ಏನಾರು ಪ್ರಾಬ್ಲಮ್ ಆತಿತ್ತಂದ್ರೆ ಕಮೆಂಟ್ ಮಾಡಿರಿ, ಪ್ರಣಾ ಸಜೆಷನ್ ಕೊಡ್ತಾಳೆ ಅದಕ್ಕೆ. ಆಕಿಗೆಲ್ಲ ಗೊತ್ತೈತಿ, ಈಗ ಸೆಕೆಂಡ್ ಪ್ರೆಗ್ನೆನ್ಸಿ ಆಕಿಗ, ಆಕಿಗೆಲ್ಲ ಗೊತ್ತೈತಿ ಈಗ ಏನೇನು ಮಾಡ್ಬೇಕು ಏನೇನಿಲ್ಲ ಅಂತಂದು. ಈಗ ಅಷ್ಟೊಂದೇನು ಇದಾಗೋದಿಲ್ಲ ಆಕಿಗೆ. ಸೊ ನಿಮಗೂ ಯಾರು ಪ್ರೆಗ್ನೆಂಟ್ ಇದ್ರಂದ್ರೆ ಹೇಳ್ರಿ, ಏನು ಸಜೆಷನ್ ಮಾಡ್ತಾಳೆ, ಕಮೆಂಟ್ ಮಾಡಿರಿ. ಏನಾರು ಪ್ರಾಬ್ಲಮ್ ಆಗಂತಿತ್ತು ಅಂತಂದ್ರೆ ನನ್ಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತೇನೆ, ಆಲ್ಮೋಸ್ಟ್ ನನಗೂ ಗೊತ್ತೈತಿ. ಎದಕ್ಕಂದ್ರೆ ಆಕಿ ಜೋಡಿನೇ ಇದ್ದೆ ನಾನು, ಈಕಿ ಇಬ್ಬರೇ ಇದ್ವಿ ಅಲ್ಲೇ ಗುಜರಾತ್ ಒಳಗೆ. ನಮ್ಮ ಬಿಟ್ಟು ಯಾರೂ ಇದ್ದಿದ್ದಿಲ್ಲ. ಎಂಟು ತಿಂಗಳಾದ್ಮೇಲೆ ಈ ಕಡೆ ಬಂದೀನಿ. ಈ ಕಡೆ ಬಂದ್ಮೇಲೆ ಹೋಗಿಲ್ಲ ನಾ ಕಡೆ. ನನ್ನ ರಾಯನ್ನ ಕರ್ಕೊಂಡು ಮತ್ತೆ ಅಷ್ಟು ದೂರ ಹೋಗೋದು ಸ್ವಲ್ಪ ವಜ್ಜಾಕೈತೆ ಅಂತಂದು ಹೋಗಲಿಲ್ಲ ನಾನು. ಸೊ ಅದು ಆಮೇಲೆ ಸ್ವಲ್ಪ ಬೇರೆ ಬೇರೆ ಕಾರಣ ಅದಾವ, ಹಿಂಗಾಗಿ ಹೋಗೋಕ್ಕಾಗಲಿಲ್ಲ. ಮತ್ತು ನಮ್ಮ ಪ್ರಣಯ ಏನಾರು ಹೇಳ್ತೀನಿ ಅವ್ರಿಗೆ?
ಏನು?
ಏನಿಲ್ಲ.
ಹೆಣ್ಮಗು ಆಗ್ಲಿ ಅಂತ ಆಶೀರ್ವಾದ ಮಾಡ್ರಿ.
ಹೆಣ್ಮಗು ಹಾಲಿ ಅಂತ ಆಶೀರ್ವಾದ ಮಾಡ್ರಿ. ಯಾಕಂದ್ರೆ ಈಗ ನಮ್ಮ ರಾಯನ್ ಅದಾನ, ಒಂದು ಹೆಣ್ಣು ಮಗು ಆತಂದ್ರೆ ಖುಷಿ ಆಕೈತಿ ಆಕಿಗೂ. ನಂಗೆ ಏನ ಅದಿಲ್ಲ, ಹೆಣ್ಣರಾಗಲಿ ಗಂಡರಾಗಲಿ ಒಟ್ಟು ಚಲೋ ಆಗಲಿಪ್ಪ ಆಕಿಗೆ, ಚಲೋ ಆಗಿ ಡೆಲಿವರಿ ಕರೆಕ್ಟ್ ಬರಲಿ ಅನ್ನೋದು ಅಷ್ಟೇ ನನ್ನ ಆಸೆ. ನಮ್ಗೆ ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡೋದಿಲ್ಲ ನಾನು ಯಾವಾಗಲೂ.
ಹ್ಮ್.
ಹೆಣ್ಣರಾಗಲಿ ಗಂಡರಾಗಲಿ ನಮ್ಗೆ ನಡೀತೈತಿ, ಅಂಥದ್ದೇನಿಲ್ಲ. ನಮ್ಗೆ ಯಾವ್ದು ಆಕೈತಿ ಅಂತಂದು ನೀವು ಕಮೆಂಟ್ ಒಳಗೆ ಹಾಕಿರಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಯಾವಾಗಂದ್ರೆ ಡೆಲಿವರಿ ಆದ್ಮ್ಯಾಗ ನಿಮ್ಗೆ ತೋರಿಸ್ತೀನಿ, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ಯಾವಾಗ ಒಂದು ವ್ಲಾಗ್ ಮಾಡ್ತೀನಿ ಪ್ರಣಾ ಕರ್ಕೊಂಡೆ. ಓಕೆ, ಇವತ್ತಿಂದ ಇಷ್ಟಿತ್ತ ವ್ಲಾಗ್. ಮತ್ತೆ ನೆಕ್ಸ್ಟ್ ಸಿಗೋಣ ಒಳ್ಳೆ ವ್ಲಾಗ್ ಜೊತೆ ವಿತ್ ಪ್ರಣಾ. ಮತ್ತೆ ಸಿಗ್ತೀನಿ, ಬಾಯ್.